ಹರೀಶ್ ಗೌಡ್ರಿಗೆ ಮೂವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚು ಜನಸೇವೆ ಮಾಡೋ ಅವಕಾಶಗಳು ಕೊಡಲಿ ಅಂತ ಬಯಸ್ತೀನಿ. ಇಲ್ಲ, ಆದರೆ ಜನಸೇವೆ ಮಾಡ್ತಾ ಇದ್ದಾರೆ, ಒಳ್ಳೆ ಒಳ್ಳೆಯದಕ್ಕೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ, ನಮಗೇನು ಬೇಜಾರೇನಿಲ್ಲ.
ಅವರ ಎಷ್ಟೇ ಹೊರಗಡೆ ಹೋಗಿ ನಿಮ್ಗೇನು ಅನ್ಸೋದಿಲ್ಲ,
ಇಲ್ಲ, ಏನಿಲ್ಲ, ಅಭ್ಯಾಸ ಆಗಿದೆ.
ಅಭ್ಯಾಸ ಆಗೋಗಿದೆ. ಹ್ಞೂ ಹ್ಞೂ
ಆಮೇಲೆ ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ದಾರೆ, ಅದಕ್ಕೆ ನಮಗೇನು
ಹ್ಞೂ ಏನೆಲ್ಲ ಒಳ್ಳೆ ಕಾರ್ಯಗಳು ಮಾಡ್ತಾರೆ?
ಏನು ಜನಗಳಿಗೆ ಸ್ಪಂದಿಸ್ತಾರೆ, ದೊಡ್ಡದು ಚಿಕ್ಕದು ಅಂತ ಏನಿಲ್ಲ. ಎಂಥ ಸಣ್ಣ ಒಬ್ಬರು ಎಮರ್ಜೆನ್ಸಿ ಹಾಸ್ಪಿಟಲ್ಗೆ ಸೇರ್ಸೋದಾಗಿರ್ಬೋದು, ಹನ್ನೆರಡು ಗಂಟೆ ಮಧ್ಯರಾತ್ರಿ ಎಷ್ಟೊತ್ತಲ್ಲಿ ಫೋನ್ ಬರಲಿ, ಇಲ್ಲ ಬೇರೆ ಥರ ಜನಗಳಿಗೇನು ಸೌಲಭ್ಯಗಳು ದೊರಕಿಸ್ಬೇಕು ಎಲ್ಲ ಕಾರ್ಯಗಳನ್ನು ಮಾಡ್ತಿರ್ತಾರೆ ಹಗಲು ರಾತ್ರಿ.
ಹ್ಞೂ ಏನು ಗುಣ ಅವರಲ್ಲಿ ನಿಮಗೆ ತುಂಬ ಇಷ್ಟ ಆಗಿದೆ?
ತುಂಬ ತಾಳ್ಮೆ ಇದೆ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ.
ಹಾಂ, ನಿಮಗೂ ಇದೆ ತಾಳ್ಮೆ?
ಈಗ ಬಂದಿದೆ ಅವರಿಂದ,
ಅವರಿಂದ ಬಂದಿದೆಯಾ?
ಅವರಿಂದ ಕಲ್ತ್ಕೊತಾ ಇದ್ದೀನಿ ಇನ್ನು.
ಕಲ್ತ್ಕೋತಾ ಇದ್ದೀರಾ. ಈಗ ರಾಜಕೀಯದಲ್ಲಿ ಇದಾಗಿರ್ತಾರೆ, ಕುಟುಂಬ ನಿರ್ವಹಣೆ ಎಲ್ಲ ಯಾವ ರೀತಿ ಸಾಗಿಸ್ಕೊಂಡು ಹೋಗ್ತಾ ಇದ್ದೀರಾ?
ಏನಿಲ್ಲ, ನನ್ನ ಕೈಲಿ ಏನಾಗುತ್ತೆ, ಜೊತೇಲಿ ಎಲ್ಲರೂ ಇರ್ತಾರೆ, ಅವ್ರಿಗೇನು ಸಪೋರ್ಟ್ ಮಾಡೋಕ್ಕಾಗುತ್ತೆ ನಮ್ಮ ಕೈಲಿ, ಅವ್ರಿಗೆ ಒಳ್ಳೆ ಅವರು ಮಾಡೋ ಕೆಲಸಕ್ಕೆ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ.
ಅವ್ರ ಇದಕ್ಕೆ ನೀವು ಎಲ್ಲ ಕುತ್ಕೊಂಡು ಇದು ಮಾಡ್ತಾ ಇದ್ದೀರಾ, ಸಾಥ್ ಕೊಟ್ಕೊಂಡು
ಹಾಂ, ಸಾಥ್ ಕೊಟ್ಕೊಂಡು ಮಕ್ಕಳನ್ನ ಎಲ್ಲ ನೀಟಾಗಿ ಓದಿಸ್ಕೊಂಡು ಮನೆ ನೋಡ್ಕೊಂಡು ಹೋಗ್ತಾಯಿದ್ದೀವಿ.
ಒಳ್ಳೇದು ಮಾಡ್ತಾಯಿದ್ದಾರೆ. ಈಗ ರಾಜಕೀಯ ವಿಚಾರಕ್ಕೆ ಬಂದರೆ ಏನು ಹೇಳ್ತೀರಿ? ರಾಜಕೀಯವಾಗಿ ಏನು ಹೇಳ್ತೀರಿ ನೀವು ಅಂತ, ಮುಂದೆ ಅವ್ರಿಗೆ ಏನಾಗಬೇಕು ಅಂತ ಬಯಸ್ತೀರಿ?
ಆ ಥರ ಎಲ್ಲ ಆಸೆಗಳೇನಿಲ್ಲ, ಅವ್ರು ಮಾಡೋ ಕೆಲಸಕ್ಕೆ ತಕ್ಕ ಪ್ರತಿಫಲ ಸಿಕ್ಕಲಿ ಅಂತ ಬಯಸ್ತೀನಿ.
ಈಗ ಅವರು ಎಮ್ ಎಲ್ ಎ ಆಗಿದ್ದಾರೆ, ಮುಂದೆ ಮಂತ್ರಿ ಆಗಬೇಕು, ಆ ಥರ ಎಲ್ಲ ನಿಮಗೆ ಇದು?
ಅದು ದೇವ್ರ ಇಚ್ಛೆ, ನಮ್ಮ ಜನಗಳ ಆಶೀರ್ವಾದ, ಅವ್ರು ಮಾಡೋ ಕೆಲಸಕ್ಕೆ ಒಂದಲ್ಲ ಒಂದು ದಿನ ಎಲ್ಲ ಒಳ್ಳೆಯದಾಗೇ ಆಗುತ್ತೆ ಅನ್ನೋ ನಂಬಿಕೆ.
ಜನ ಏನಂತಾರೆ ಕ್ಷೇತ್ರದಲ್ಲಿ?
ಕ್ಷೇತ್ರದ ಜನ ತುಂಬ ಮೆಚ್ ಇಷ್ಟಪಡ್ತಾರೆ, ಅದು ಆಶೀರ್ವಾದ ಮಾಡಿದ್ದಾರೆ ಚಿಕ್ಕ ವಯಸ್ಸಿಗೆ, ನಮ್ಗೆ ಅದೇ ಖುಷಿ.